ಏನು ಐನೋರು ಹಿಂಗೆ ಮಾತು ಮನಿಕ ಬಿಟ್ಟವ್ರೆಲ್ಲ ಮನಿಕಂಡು ಏನವಂಗೆ ನೋಡಿ ನೀನೆ, ಏನಂಗೆ ಮಾಡ್ಕ ಮಾಡ್ಕ ನೋಡಿ ನೀನೆ, ಚಿನ್ನ ಮಗ ನೀನು, ಮುದ್ದು ಮಗ ನೀನು, ಓನವ ಓ ನಂಗೆ ನೋಡಿಯ ನೀನು, ಓ ನಂಗೆ ನೋಡಿ ಮಗನೇ ನೀನು, ಓ ನಂಗೆ ನೋಡಿ ಅವನೇ, ಚಿನ್ನ ಮುದ್ದು ಬಂಗಾರ ನೀನು, ಚಿನ್ನ ಮುದ್ದು ನೀನು. ಓಲ ನಡ್ಲ ಎದ್ದಿ ಮಾಡೋದೇ ಹೊಲ ಆರ್ ಕತ್ಕೊಂಡು ಹೊಲಗಳು ಮನ್ಗಿರುವೆ ನೀನು, ಸೋಕಿಯಾಗಿ ಮನ್ಗಿರುವೆ ನೀನು, ನಡಿಲ ಅದೇನ್ಲಂಗೆ ನೋಡಿಯ ನೀನು, ಏನಂಗೆ ನೋಡಿಯ ನೀನು, ನಡಿ ನೀನು, ಎದ್ದು ನಡಿಬೇಕು ನೀನು. ಉಳ್ತಾನೆ ಉಳ್ತಾನೆ ಮಗ, ಉಳ್ದಾನೆ ಇದ್ದಾನೆ ಸುಮ್ಕಿರಿ. ಉಳ್ಳಿ ಉಳ್ಳಿ ಮಗ ಉಳ್ತಾನೆ ಕತೆ, ಉಳ್ದಾನೆ ದನ ಆರಂಭಿಸ್ತು ಮಗಾಗಿ ಉತ್ತೆ ಉತ್ತಾನೆ. ಅಯ್ಯೋ ಅಂತಾನೆ ಬಂದಿದ್ದು ಸೇರಿ ಮರ್ಕೊಬಿಟ್ಟೆ ನನ್ನ ಮಗ ನೋಡ್ಕೊಂಡು ನೋಡ್ಕೊಂಡು. ಭಾನುವಾರ ದಿವಸಕ್ಕೆ ವಾರ ಚೆನ್ನಾಗದೆ ಕಳಿಸ್ಕೊಡಿ ಸೌಭಾಗ್ಯನ. ಇದ್ಯಾಕೆ ಬಿತ್ತೆಮ್ಮ ಸರಿ ಕಂತ ಬಿಡಿ, 9 ತಿಂಗಳು ಕಳಿಸ್ತೀವಿ ಅಂದ್ವಲ್ಲ ಸತಿ, ಹಂಗದಿದ್ಕೆ ಸುಮ್ಮನೆ ಹೋದ್ರಿ, ಈಗ ನೋಡಿ ತಿರ್ಗಾಕ ಕರೆಯಕ್ ಬಂದಿದ್ದೀರಿ. ಅಯ್ಯೋ ನಿಮ್ಮ ಅಳಿಮಯ್ಯ ಊದ್ಕೊಂಡ್ ಕುಂತಾನೆ ಕಣವ, ಎರ್ತಿ ಕರ್ಕ ಬರ್ಲಿ ಅಂದ್ಬಿಟ್ಟು ಊದ್ಕೊಂಡ್ ಕುಂತವನೆ. ಯಾಕೆ ಬಿತ್ತೆಮ್ಮ? ಅಯ್ಯೋ ಈಗ ಮೊನ್ನೆ ಬಂದ ಕೆಲಸ ಹೊಲ್ತವಿಂದವೆ ಬಂದವನಿಗೆ ಬರ ಊಟ ಮಾಡು ಅಂದೆ. ಅದಕ್ಕೆ ನಂಗೆ ಬೇಡ, ನನಗೆ ಊಟ ಆಮೇಲೆ ಇಕ್ಕ ಉಣ್ತೀನಿ ಮನೆಗೆ ಹೋಗು ನೀನು ಅಂತ ಅಂದ. ನಾನು ಇಕ್ಕ ಉಂಡಿದಾನೇನೋ ಅಂತ ನಾನು ಅನ್ಕೊಂಡ್ರೆ ಎದ್ದು ನೋಡ್ತೀನಿ, ಯಾವ ಊಟನೂ ಉಂಡಿಲ್ಲ, ಎಂಥದ್ದು ಉಂಡಿಲ್ಲ. ಅದಕ್ಕೆ ಸುಮ್ಮನೆ ನನ್ನ ಪಡ ನಾನು ನೋಡಿದೆ, ಎಲ್ಲ ಉಣ್ಗಿಂಡಿದ್ದೆ ಅನ್ಕೊಂಡು ನಾನು ಸುಮ್ಮನೆ ಅದೇ. ಅವ್ರ ಅಪ್ಪ ಇವನು ಹೊಲ್ತಕ್ಕೆ ಹೋಯ್ತದಂತೆ. ಅದಕ್ಕೆ ಅವ್ರ ಅಪ್ಪ ನಿನ್ಸ್ಬಿಟ್ಟು ಎಲ್ಲೆಲ್ಲ ಹೋಯ್ತದೆ ಬಲ ಇಲ್ಲಿ ಮಾತಾಡಬೇಕು ಅಂದರೆ ಕ್ಯಾಣಕ್ಕೆ ತೋದ್ರನಂತೆ ಕಂಬಿತ್ತೇಮ ಮಾತಾಡ್ನೇ ಬಂದು ನಿನ್ ಕುಟೇನು ಮಾತು ಅನ್ಕೊಂಡು ಓದ್ನಂತೆ. ಇವರು ನಿಮ್ಮ ಬೀಗರು ಗಾಬರಿ ಆಗೋದ್ರು, ಇದೇ ಕಪ್ಪ ಹಿಂಗಡನು ಅಂತ ಎದುರ್ಕಾಕಿವ ಅಂತ ಗಾಬರಿ ಹೊತ್ಕೊಂಡಂಗೆ ನನ್ನ ಕರೆದ್ರು, ಬಲೆಯಲ್ಲಿ ಬಲೆಯಲ್ಲಿ ಅಂತ. ಏನು ಮರೆ ಯಾಕೆ ಹಿಂಗೆ ಕೂಕತ್ತಿದೀಯೇ ಅಂತ ನಾನು ಬಂದೆ. ಬಂದಾಗ ಹಿಂಗೆ ಊದ್ಕೊಂಡು ಕುಂತವನೇ, ಯಾಕಂದ್ರೆ ಮಕ ಗಂಟ ಕಣಂಗವನಲ್ಲ ಯಾಕೆ ಅದೇನು ಹೋಗಿ ಕೇಳೋಗು ಅನ್ಕೊಂಡು ಇವ್ರಂತೂ ಜೀವ ತೆಗೆದ್ಬಿಟ್ರು. ನಾನು ಹೋಗಕೊಂಡು ಸುಮ್ಮನೆ ಆಗಲಿಲ್ಲ, ಹೋಗು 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 ಅದೇನು ಕೇಳೋಗು ನನ್ನ ಮಗನ ಯಾಕೋ ಸಪ್ಕದೆ ಹೋಗು ಹೋಗು ಅನ್ಕೊಂಡು ಹಂಗಂದ್ರೆ ನಾನು ಒಲೆ ಒಳಗೆ ಒಲೆ ಮೇಲೆ ದಿನ ಮುಡುಗಿದೆ ಕಂಡು ಬಿತ್ತೇಮ. ಹೋಗಿ ಒಂದೇ ಗಳಿಗೆ ಒಲೆ ಕೆಡಿಸ್ಬಿಟ್ಟು ಓಡೋದೆ. ಹೊಲ್ತಕ್ಕೆ ಒಂಚೂರು ಅನ್ನ ಕೊಟ್ಬಿಟ್ಟು ಹೋದಾಗ ಅಲ್ಲಿ ಕೇಳ್ತೀನಿ, ಕರ್ಕೊಬರ್ದರೆ ಇದೆಯಲ್ಲ ನೀನು, ಕರ್ಕೊಬರೋ ಜ್ಞಾನನೇ ಇಲ್ವದನ್ನ ಇರ್ತೀಯ, ಮೊದಲು ಕರ್ಕೊಬ ನೀನು ಅಂತ ಕುಂತವನೆ. ಅಯ್ಯೋ ಕಳ್ಳ ನನ್ನ ಮಗನೇ, ಅಚ್ಚುಕಟ್ಟಾಗಿ ಇರಲಿ ಮಗ, ಬೆಳವಣಿಗೆ ಅಲ್ಲಿ ಅಚ್ಚುಕಟ್ಟಾಗಿ ಅದೇ ಮಗ ಚೆನ್ನಾಗಿರ್ಲಿ, ಸೀತಾಪತ ಮುಟ್ಬೇಡ್ದು, ಇಲ್ಲಿಗೆ ಬಂದರೆ ಸೀತಾಪತ ಮುಟ್ತಾಳೆ ಅಂತ ನಾನು ಸುಮ್ಮನೆ ಆಗಿದ್ದಕ್ಕಲ್ಲ. ನನ್ನ ಸೊಸೆ ನಾನು ಕರ್ಕೊಬರೋಕೆ ಇಷ್ಟ ಇಲ್ದಾನೆ ಅಲ್ಲಿ ಬಿಟ್ಟಿದ್ದಾನೆ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನುವೇ ಅಂದ್ಬಿಟ್ಟು ಆಮೇಲಿಂದ ಹೇಳ್ದೆ ಕಂಬಿತ್ತೇಮ್ಮ, ಆಗ ಹೋಗು ಕರ್ಕೊಬರೋಗು ಮೊದಲು, ನನಗೆ ಮನೇಲಿ ತಲೆ ಕೆಟ್ಟೋದಂಗೆ ಆಯ್ತದೆ, ಮನೆಗೆ ಬಂದರೆ ಹೊಲ್ತವಿನ ಸಾಕಾಗಿ ಬಂದಾಗ ಮನೆಗೆ ಬೇಜಾರಾಯ್ತದೆ ನನಗೆ, ನಾನು ಇರ್ತೀನಿ ಮನೇಲಿಲ್ಲ ಅಂದರೆ ಅಂತ ಕೂತವನೆ. ಅದಕ್ಕೆ ಒಳ್ಳೆ ಸರಿ ನನ್ನ ಮಗ ಅನ್ಕೊಂಡು ಅವನು ಜೊತೆಲೆ ಕರ್ಕೊಂಡು ಬಂದೆ. ಶಾಸ್ತ್ರ ಕೇಳ್ಕೊಂಡು ಚೆನ್ನಾಗದೆ ಭಾನುವಾರ ದಿವಸ 3 ಗಂಟೆ ಮೇಲೆ ಮನೆ ಬಿಡಿ ಅಂತ ಅಂದವ್ರೆ. ಅದಕ್ಕೆ ಹೇಳ್ಬಿಟ್ಟು ಹೋಗೋದು ಅನ್ಕಂಡೆ ಬಂದಿದ್ದು ಬಿತ್ತೇಮ್ಮ. 9 ತಿಂಗಳ ಗಂಟೆ ಇಸ್ಕೊತೀವಿ ಅಂದ್ಬಿಟ್ಟು ನಿಮ್ಮ ಮಗನ ಕೊಟ್ಟು ಹೇಳಿದ್ವಲ್ಲ ನಾವು, ಹೇಳಿದ್ವಲ್ಲ ಬಿತ್ತೇಮ್ಮ. ಅವ ಸುಮ್ಮನೆ ಇರುತ್ತಾಗೆ ಇನ್ನೆಷ್ಟು ದಿವ್ಸ ಗಂಟೆ ಇರೋದು ಹಂಗಲ್ಲ ಕಣ್ಮಗ. ಹೆಂಗೆ ನಾವು ಬಿತ್ತೇಮ್ಮ ನಿಮ್ಗೆ ಅವತ್ತೇ ಹೇಳಿ ನಾನು ಇರೋ ಬಿಸಿ ನೀವು ಮಗಿಗೆ ಏನಾದ್ರು ತರಬೇಡ್ದ, ಅಚ್ಚುಕಟ್ಟಾಗಿ ಮಾಡಿಸ್ಬೇಡ್ದ. ಈಗ ಕತ್ಕೊಂಡು ಚೈನಾರೇ ನನಗೆ ಆಸೆ ಇತ್ತು, ಕತ್ಕೊಂಡು ಚೈನು, ಕಿವಿಗೊಂದು ಜೊತೆ ವಾಲೆ, ಮಾಮೂಲಿ ಇದ್ರಂಗೆ ಇರ್ತಾವೆ ಕೊಂಡ್ಲು ನಂಗೆ ಅದು ನಾನು ಉಲ್ಸದ. ಆಮೇಲಿಂದ ಕತ್ಕೊಂಡು ಚೈನು ಉಂಗುರ ಉಡ್ತಾರೆ, ಗೊಲ್ಸು ಗೆಜ್ಜೆ ಎಲ್ಲ ತರಬೇಕು ಅಂತ ಆಸೆ ಆಗಿವ್ನಿ ನಾನು.
ಹ್ಞೂ, ಇದ್ಯಾಕೆ ಬಿಕ್ತಿಯಮ್ಮ? ಅವೆಲ್ಲನೂ ಮಾಡಿ ಕಳ್ಸೋದಂತ ನಾವು ಆಸೆಗಿವಿ. ಈಗ ನೋಡಿದ್ರೆ ಹಿಂಗೆ ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತಿದ್ದೀರಲ್ಲ ಬಿಕ್ತಿಯಮ್ಮ. ನಿಮಗೆ ಗೊತ್ತು, ಅವನು ಅವ್ನು ಬಾಮ ಇದ್ನ ಇರ್ತೀವ್ರಿಗೆ ಅವ್ರಿಗೆ ಇವ್ರಿಗೆ ಮನೆ ಮಾಡ್ಕೊಡೋದು ಅದು ಇದು ಅಂದ್ಕೊಂಡು ಎರಡು ಮನೆ ನಿಭಾಯಿಸ್ತಾ ಕುಂತವನೆ ನನ್ನ ಮಗ. ಈಗ ಸಡನ್ನಾಗಿ ಇದು ಇಲ್ಲ ದುಡ್ಡುವೆ. ಹೆಂಗಾರು ಮಾಡದ ಹೆಂಗಾರ ಅಲ್ಲಿ ಕಳ್ಸೋದು ಅಂದರೆ 9 ತಿಂಗಳ ಗಂಟೆ ಇಸ್ಕೊಳವು. ಇದಕ್ಕೆ ಗಟ್ಟ ಮಾಡಾರು. ಸರಿ ಕಂತ ಹಾಕಿ. ಇಲ್ಲ ಕಣ, ಕಳ್ಸ್ಕೊಡಿ ತಗೆ. ಅವನು 3 ತಿಂಗಳಿಗೆ ಕರ್ಕೊ ಬರ್ತೀವಿ ಅಂತ ಅಂದಿದ್ವಲ್ಲ, ಕರ್ಕೊ ಬರ್ದಾನೆ ಅವರೇ. ನಮ್ಮ ದೂರ ತಗೊಂತವನೆ. ನಾನು ಎತ್ತಿ ಬರೋದು ಇಷ್ಟ ಇಲ್ವೇನೋ ನಿಮಗೆ, ಅದಕ್ಕೆ ನೀವು ಕರ್ಕೊ ಬಂದಿಲ್ಲ ಅಂತ ಕುಂತಾನಲ್ಲಿ ಬಿತ್ತೇಮ್ಮ. ನನ್ನ ಸೊಸೆ ನಾನು ಚೆನ್ನಾಗಿ ನೋಡ್ಕೊತೆ ಇಲ್ವಾ? ಹೇಳಿ ನೀವೇ. ಏನು ಬೇಕು ಏನು ಬಿಡಬೇಕು? ನನ್ನ ಸೊಸೆ ಅಲ್ಲಿ ಇದ್ದಿದ್ರೆ ಉಂಟಿತ್ತಿಲ್ವಾ ಅಂತ ಎಲ್ಲರೂ ಇಲ್ಲಿಗೆ ಸಾಗಿಸ್ತಾ ಇಲ್ಲ, ನಾವು ಕೊಡ್ತಾ ಇಲ್ವಾ, ಬಿಡ್ತಾ ಇಲ್ವಾ? ನಾವು ಇಷ್ಟು ಮಾಡೋರ್ಗೆ ಹಿಂಗೆ ಮಾತಾಡಿದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ, ಬೇಜಾರಾಕಿಲ್ವಾ? ಬೇಜಾರ ಆಯ್ತದೆ ಬಿತ್ತೇಮ್ಮ. ಅವೆಲ್ಲ ಮಾತಲ್ಲ, ಅವ್ ಯಾಕೆ ಮಾತಾಡ್ಬೇಕು? ಮಾತ್ಕೊಳ ಹಂಗ ಅನ್ಕೊಂಡು ಮಕ ಊದಿಸ್ಕೊಂಡು ಮುಂದ್ಕೊಡ್ಕೊಂಡು ಕೂತಾನೆ. ಅದು ಯಾಕೆ ಬೇಕು ಬಿತ್ತಿಮ್ಮ? ಅದು ಯಾಕೆ ಬೇಕು? ಅದಕ್ಕೆ ಭಾನುವಾರ ದಿವ್ಸ ಬರ್ತೀವಿ, ನೀವೇನು ತೊಂದರೆ ತಗೊಳಕ್ ಹೋಗ್ಬೇಡಿ ಆಯ್ತಾ? ಯಾವ ಕಿವಿಗೂ ಬೇಡ, ಮೂಗು ಬೇಡ, ಯಾವ್ದಕ್ಕೂ ಬೇಡ. ನೀವು ನಿಮ್ಮನೆ ಅಂಬ್ಲಿಯೋ ಗಂಜಿಯೋ ಬುಟ್ಟಿ. ನಾವು ಜಾಸ್ತಿ ಜನ ಬರೋಕಿಲ್ಲ, ಒಂದು 9 12 ಜನ ಅಷ್ಟೇ ಬರೋದು ನಾವು. ಇನ್ನು ಯಾರು ಬರೋಕಿಲ್ಲ, ನಾವೇ ನಾವೇ ಬಂದು ಕರ್ಕೊ ಹೋಗ್ತೀವಿ ಕತೆ. ಕಳಿಸ್ಕೊಡಿ, ಭಾನುವಾರ ದಿನಕ್ಕೆ ಬರ್ತೀವಿ. ಸಡನ್ ಆಗ ಅಂದ್ರೆ ಹೆಂಗೆ ಬಿತ್ತೇಮ್ಮ? ಏನಾರು ಮಾಡಿಸ್ತಾನೆ, ಹಂಗೆ ಕಳ್ಸಕ್ಕದ ಸುಮ್ಕಿರಿ. ನಿಮ್ಗೆ ಗೊತ್ತಾಗಕ್ಕಿಲ್ಲ, ಏನಾರು ಮಾಡಿಸ್ಲಿ. ಆಮೇಲೆ ಹಿಂದುಳ್ದಿ ಗಿಂದುಳ್ದಿ ಮಾಡಿಸ್ತೀವಿ ಗಿಡಿಸ್ತೀವಿ ಅನ್ನೋದೆಲ್ಲ ಕಾನ್ಸು. ಅವನು ಈಗಲೇ ಮಾಡಿಸ್ಬೇಕು, ಸುಮ್ಕಿರಿ. ನೀವು ಮಾಡಿಸಿ ಅಂತ ಯಾರಂತ ಇದಾರೆ ಬಿತ್ತೇಮ್ಮ? ಅದೇನು ಬೇಕು ನಾವು ಮಾಡ್ಕೊತೀವಿ ಮನೆ ಕರ್ಕೊಂಡೋದ್ಮೇಲೆ ನಾವು, ಸರಿಯಾ? ಸುಮ್ಮನಿರಿ ನೀವು. ನೀವು ಇದು ಮಾಡ್ಕೊಬೇಡಿ ಪಾಪ, ತೊಂದರೆ ಕೊಡ್ಬೇಡಿ ನಿಮ್ಮ ಮಗನಿಗೆ. ಸುಮ್ಮನಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು, ಸುಮ್ ಕೂತ್ಕೊಳ್ಳಿ ನೀವು. ಅದ್ದಂಗೆ ಹೇಳ್ಬಿಟ್ಟು ಹೋಗೋದನ್ಕ ಬಂದೆ ಕಣ್ ಬಿತ್ತೇವ. ಏ ನಂಗೆ ಮಗ ಊದಿಸ್ಕೊಂಡು ನಾವೇನು ಬೇರೆ ರಂಗಾಗಿದ್ರೆ ಏನು ಗತಿ? ಹಾಂ, ಸೊಸೆ ಕಂಡ್ರೆ ಹಾಕಕ್ಕೆ ಇಲ್ಲ ಅಂತರ್ಗ ಅಂತರಾಗಿದ್ರೆ ಹೆಂಗೆ ಗತಿ ನಾವು? ಅಯ್ಯೋ, ನನ್ನ ಸೊಸೆ ನನ್ನ ಸೊಸೆ ಅನ್ಕೊಂಡು ನಾವು ನಿಮ್ ಕಂಡಂಗೆ ಹೆಂಗಿದ್ದವು ಹೇಳಿ? ಹಿಂಗೆಲ್ಲ ಅಂದಾಗ ಬೇಜಾರಾಕಿಲ್ವಾ? ಅಯ್ಯೋ ಅತ್ತೆ, ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ. ಅವ್ರೇನೋ ತಿಳುವಳಿಕೆ ಕಮ್ಮಿ ಮಾತಾಡ್ತಾರೆ, ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರತ್ತೆ? ಹಂಗಲ್ಲ ಕಣ್ ಮಗ, ನಿನ್ ಕಣ್ ಮಟ್ಟಿಗೆ ನಾವು ಚೆನ್ನಾಗಿ ನೋಡ್ಕೊತಿಲ್ವ ನಿನ್ನ? ನಾನು ಇರ್ತಿ ಕರ್ಕೊಬರ ಜ್ಞಾನನೇ ಇಲ್ವಲ್ಲ ಅನ್ಕೊಂಡು ಜಗಳಕ್ಕೆ ಬಿದ್ದವನಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ? ಅದಕ್ಕೆ ಸುಮ್ಮನೆ ಸರಿ ಬರೋಕಿಲ್ಲ ಅದೆಲ್ಲವ, ಸುಮ್ಮನೆ ಬಂದ್ಬಿಡೋ ಭಾನುವಾರ ದಿವಸ. ಸರಿ ಅತ್ತೆ, ಆಯ್ತು ಬಿಡಿ, ಬರ್ತೀನಂತೆ. ಬಾ ಬಾ, ಇರಿವಂತೆ, ಅಚ್ಚುಕಟ್ಟಾಗಿ ತಲೆಗೆಡ್ಸ್ಕೊಬೇಡ ಬಾ. ಅಲ್ಲೂ ಏನು ಕೆಲಸ ಮಾಡ್ದ ಸಿಕ್ಕಿಲ್ಲವ, ಆರಾಮಾಗಿರು. ಅಲ್ಲಿ ಇನ್ನೇನು ಕೆಲಸ? ಕರಿ ಇರ್ತಿ ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಎಲ್ಲ ಕೊಡ್ತಾಳೆ, ನಾವು ಒಂಚೂರು ಅಡುಗೆ ಮಾಡ್ಕೊಟ್ಟನು ಇಬ್ರಿಗೂ. ಬಾ, ಇರಿವಂತೆ ಮನೇಲಿ. ಇನ್ನೇನು ಅಲ್ಲಿ ಏನು ಮಾಡಿ? ಗಾಯತ್ರಿ ಎಲ್ಲೊಂದು ಕಾಣ್ತಾ ಇಲ್ವಲ್ಲ ನಮಗೆ? ಎತ್ತಿಂದನೂ ನಿಮ್ದು ಏನದಿಲ್ಲ ಕಣ್ ಬಿತ್ತೆಮ್ಮ. ಇವಳು ಈಗ ಒಂದು ವಾರದಲ್ಲಿ ಹಾಲುಕ್ಸಕ್ಕೆ ಅನ್ಕೊಂಡು ಪಕ್ಕದೂರಲ್ಲಿ ಮನೆ ಮಾಡ್ಕೊಂಡ್ರು ಇಲ್ಲಿಂದ ಹೋಗಿ. ಯಾಕೆ ಅಲ್ಲಿ ಯಾಕೆ ಮಾಡಿದಾರು? ಇಲ್ಲೇ ಮನೆ ಚೆನ್ನಾಗಿದ್ದಿಲ್ವ? ಯಾರು ಗೊತ್ತು, ಚಂದವೋ ಚಾರ್ವೋ ಗೊತ್ತಿಲ್ಲ ನಮಗೆ. ಇದ್ದಕ್ಕಿದ್ದಂಗೆ ಅವರೇ ಪತ್ತೆ ಮಾಡ್ಕೊಂಡು ಹೋಗವ್ರೆ. ಹಾಲು ಉಕ್ಸಕ್ಕೆ ಒಂದು ವಾರದಲ್ಲಿ ಹೋಗ್ಬಿಟ್ಟು 2 ದಿವಸ ಇದ್ಬಿಟ್ಟು ಬಂದವಳೆ. ನೆನೆ ದಿವಸ ಎಂಗೇಜ್ಮೆಂಟ್ಗೆ ಅನ್ಕೊಂಡು ಹೋಗವಳೆ. ಹೋಗ್ಬಿಟ್ಟು ತೀರ್ಸ್ಕೊಂಡ್ ಮನೆಗೆ ಬರಬೇಕು, ಅಲ್ಲೇ ಹೋಗಿ ಉಳ್ಕೋಬೇಕು ಬಿತ್ತಮ್ಮ. ಹೇಳಿ ನೀವೇ, ಅಲ್ಲೇ ಉಳ್ಕವಳೆ. ಇಲ್ಲಿ ಮನೇಲಿ ಬಾಂತಿ ಏನು ಎಂತು ಅನ್ನೋದು ಜವಾಬ್ದಾರಿ ಅನ್ನೋದೇ ಇಲ್ಲ. ಏನು ಮಾಡಿರಿ ಹೇಳಿ? ಸುಮ್ ಕೂತ್ಕೊ ನೀನು. ಹಿಂಗೆ ಅವ್ರ ಅತ್ತಿಗೆಗೆ ಏನು ಮಾತಾಡಕ್ಕೆ ಬಿಡಂಗಿಲ್ಲ. ನೀನು ಕೂತ್ಕೊ ಕೂತ್ಕೊಂಡು ನಾನು ಕುಣಿಸ್ತವೆ ನನ್ನ ಮಕ್ಕಳುಗಳು. ನನ್ನ ಮಕ್ಕಳುಗಳು ಎಲ್ಲಕ್ಕಿಂತ ಹೆಚ್ಚು. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ ಬಿತ್ತೇಮ, ಸಿಕ್ಕಿಲ್ಲ ಸುಮ್ಮನಿರಿ. ಏನು ಮಾಡೋಕ್ಕದು? ತೆಗೆಸ್ಕೊಬೇಡಿ, ಸುಮ್ಕಿರಿ ಬಿತ್ತೇಮ. ಅಯ್ಯೋ ಹೋಗಿ ಬಿತ್ತೇಮ ಅತ್ತಗೆ, ನನಗಂತೂ ಭಾಳ ಬೇಜಾರಾದಂಗೆ ಆಗ್ತದೆ. ಏನು ಮಾಡೋದು ಹಿಂಗಾದ್ರೆ? ಏನು ಇದೇ ಸರಿಯಾ ನಮ್ಮ ಜೀವನವೇ? ಏನು ಒಳ್ಳೆ ಥೂ. ಏನತ್ತಾಗ ಅವರು ಅವರು ಅನ್ಕೊಂಡು ಇರೋ ಬರೋ ದುಡ್ಡು ಕಾಸು ಎಲ್ಲನೂ ಅವ್ರು ಎದೆ ಬೇಕು ಸುರಿಯೋದೇ ಆಗದೆ. ಈಗ ಬೇರೆ ಕಡೆಗೆ ಮನೆ ಮಾಡ್ಕೊಂಡವ್ರೆ, ಅಡ್ವಾನ್ಸ್ ದುಡ್ಡೆಲ್ಲನೂ ಇವ್ರು ಇವ್ನು ಕೊಡ್ದಾನೆ ಇನ್ಯಾರು ಕೊಟ್ಟಿದ್ದಾರು? ಇವನ್ ತವೆ. ಈಗ ಅದು ಯಾರು ವರ್ಷ ದುಡ್ಡಿದ್ದಿದ್ರೆ ನನ್ನ ಮಗಳು ಮಾಡಿ ಹೆಚ್ಚು ಕಟ್ಟ ಕಳ್ಸಕ್ಕಾಯ್ತಿತ್ತಿಲ್ವ ನಾವು? ಏನಿದೆ ಸರಿಯಾ ಬಿತ್ತೆಮ್ಮ? ಹಿಂಗೆ ಇವರೇ ಸರಿಯಾ, ಇವರೇ ಸರಿಯಾ ಹೇಳಿ. ಅಯ್ಯೋ, ಏನೋ ಕೆಟ್ಟ ಬಂದವ್ರೆ, ಸುಮ್ಕಿರಿ ಬಿತ್ತೆಮ್ಮ, ಇನ್ನೇನು ಮಾಡೋರು? ಸುಮ್ಕಿರಿ, ಬೇಜಾರು ಮಾಡ್ಕೊಬಿಡಿ. ಕೆಟ್ಟ ಬಂದವ್ರೆ, ಕೆಟ್ಟಿರೋದು ಕೆಲವು ಬಂದಿರೋದು, ಚೆನ್ನಾಗಿದ್ರೆ ಬತ್ತಿದ್ರ? ಸುಮ್ಕಿರಿ. ಈಗ ಇವ್ರು ಮಾಡ್ದಾನೆ ಮಗನ್ಸ್ತಾನ ನಿಂತ್ಕ ಮಾಡಲೇಬೇಕು ಇವರೇ, ಇನ್ಯಾರು ನೋಡ್ಕೊಂಡರು? ಸುಮ್ಕಿರಿ, ಹಂಗೆ ಅನ್ಬೇಡಿ ತಗಿ. ನಮಗೆ ಕಷ್ಟವಲ್ಲ ಬಿತ್ತೆಮ್ಮ, ಏನು ಬೇಕಾದಂಗಿದ್ರೆ ಹೋದ್ರು ಹೋಯ್ತದೆ ಅನ್ಬೋದು. ನಮ್ಗೆ ಕಷ್ಟವೇ ಇಲ್ಲ, ನಮಗೆ ಕಷ್ಟ ಅದೇ. ಕೈಲಿದ್ದು ಬಾಯ್ಲಿದ್ದೆಲ್ಲನೂ ಮಾಡಿ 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 ಅವನಿಗೆ ಅವ್ರಿಗೆ ಈಗ್ಲಿಂದಲ್ಲ, ಅವತ್ತಿಂದನೂ ಆ ಕಾಲದಿಂದನೂ ಅಷ್ಟೇ. ನನ್ನ ಮಗ ತರೋ ಸಾಮಾನು ಸರಂಜಿ ಏನು ಎಲ್ಲನೂ ಒರೆಸಿ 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 ಕಳ್ಸೋಳು. ನೆಮ್ಮದಿಗೆ ಇಟ್ಟು ಇಕ್ತಿತ್ತಿಲ್ಲ. ಈಗೇನೋ ಇಕ್ತಾಳೆ ಇಟ್ಟ. ಆಗ ಯಾವ ಇಟ್ಟು ಇತ್ತಿತ್ತಿಲ್ಲ, ಏನೂ ಇಲ್ಲ. ಈ ನನ್ನ ಮಗ ಸದ್ರ ಕೊಟ್ಕೊಂಡು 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 ಎದ್ರಕೊಂಡು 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 ಹಂಗೆ ಹಂಗೆ ಮಾಡ್ಕೊತೀನಿ, ಹಿಂಗೆ ಮಾಡ್ಕೊತೀನಿ, ಅದು ಮಾಡ್ಕೊತೀನಿ, ಇದು ಮಾಡ್ಕೊತೀನಿ ಅನ್ಕೊಂಡು ಸತ್ತಾಯ್ತೀನಿ ಅಂತ ಎದುರ್ಸ್ಕೊಂಡು ಎದುರ್ಸ್ಕೊಂಡು ಗಂಡನ ಕೈ ವಾಸ ಮಾಡ್ಕೊಬಿಟ್ಟಿದ್ಲು. ಈಗ ಅವನು ಗೊತ್ತಾಗೋಯ್ತು ಬಂಡವಾಳ, ಈಗ ಬುಟ್ಟಾಕಿರೋದಷ್ಟೇ ಗೊತ್ತಾ? ಅವ ಸುಮ್ ಕೂತ್ಕೋ. ಅದೇನಂಗೆ ಮಾತಾಡಿ ನೀನು ನೀನೇ ಸರಿ ಮಾತ್ಕೊಳ್ತಿರೋಳು. ಇರೋದು ಹೇಳ್ತೇನೆ, ಇಲ್ದೋದೇನಾದ್ರು ಹೇಳ್ತಾ ಇದ್ದಾನೆ. ಸುಮ್ ಕೂತ್ಕೋ, ಸುಮ್ನಿರಿ. ಆಯ್ತು, ಸುಮ್ಕಿರಿ ಬಿಕ್ತೆಮ್ಮ. ಬಿಕ್ತೆಮ್ಮ, ಅವ್ರಿಗೆ ಭಾನುವಾರ ದಿವ್ಸ ಬರ್ತೀವಿ ಕಣವ. ನಮಗೆ ಆಯ್ಕಿಲ್ಲ, ನಮಗೆ ಅಂದ್ಬಿಟ್ಟೆ ಏನು ಬೇಡ ನಿಮ್ಮದು, ನೀವೇನು ಮಾಡ್ಸೋದು ಬೇಡ, ಬಿಡೋದು ಬೇಡ. ಬರ್ತೀವಿ ಭಾನುವಾರ ದಿವಸ ಕರ್ಕೊಂಡು ಹೋಗಕ್ಕೆ. ಕೇಳದ ಇರಿ ಇರಿ, ಅವ್ರು ಬರ್ಲಿ, ಕೇಳಕ್ಕಾಯ್ತದೆ ಹೇಳಿವ್ರಿ. ಇಲ್ಲ ಇಲ್ಲ, ಉಳ್ಕೊಳಕ್ ಆಯ್ಕಿಲ್ಲ, ಬರ್ತೀನಿ ಸುಮ್ಕಿರ. ಬೆಣ್ಣು ಒಂದೇ ಅದೇ. ಅಕ್ಕಿ ಹಾಕಿ ಊಟ ಮಾಡ್ಕೊಂಡು ಹೋಗಿ. ಊಟನೂ ಬೇಡ, ಏನು ಬೇಡ, ಬರ್ತೀನಿ ಅನ್ಸತಿ, ಬರ್ತೀನಿ ಸುಮ್ಕಿರಿ. ಅತ್ತೆ ಊಟ ಮಾಡ್ರತೆ. ಬೇಡಕನ್ ಸುಮ್ಕಿರವ, ಮಾಡ್ಕೊ ಬಂದೆ ಬರಾಗ ಬೇಡಕ ಸುಮ್ಕಿರು, ಬರ್ತೀನಿ ಕಣವ. ಸರಿ ಅತ್ತೆ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.